ನಮಸ್ತೆ Karnataka, welcome back to Karnataka Job Store YouTube channel. ನಾವೀಗ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ಈ ಒಂದು ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಪೂರ್ವ ನೇಮಕಾತಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ಪೂರ್ವ ತರಬೇತಿಯನ್ನು ನೀಡುವ ಸಂಬಂಧ ರಾಜ್ಯದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ಅರುವತ್ತು ದಿನಗಳ ಅಂತಂದರೆ ಎರಡು ತಿಂಗಳುಗಳ ಕಾಲ ವಸತಿಯುತ ತರಬೇತಿಯನ್ನು ನೀಡ್ತಾ ಇರ್ತಾರೆ. ಆಸಕ್ತಿ ಇರುವಂಥವರು ಈ ಒಂದು ವಿಡಿಯೋವನ್ನು ಪೂರ್ತಿ ನೋಡ್ಕೊಳ್ಳಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಗೆ ಪ್ರೀ ಟ್ರೈನಿಂಗ್ ಪೊಲಿ ಎಕ್ಸಾಮ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಂತಂದರೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಪರೀಕ್ಷಾ ಪೂರ್ವ ನೇಮಕಾತಿಗೆ ತರಬೇತಿ ಕೊಡ್ತಾ ಇದ್ದಾರೆ. ಅರ್ಹರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಅದರಂತೆ ಈ ಒಂದು ತರಬೇತಿಗೆ ಕೇವಲ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಮಾತ್ರ ಸಲ್ಲಿಸ್ಬೋದು. ಅದು ಕಂದಾಯ ವಿಭಾಗಗಳಿರ್ತಕ್ಕಂಥ ಗೊತ್ತಿದೆ ನಿಮಗೆ, ಬೆಂಗಳೂರು, ಬೆಳಗಾವಿ, ಮೈಸೂರು ಮತ್ತು ಕಲಬುರಗಿ ಈ ನಾಲ್ಕು ಕ ಕಂದಾಯ ವಿಭಾಗಗಳಲ್ಲಿ ತರಬೇತಿಯನ್ನು ಸೆಪ್ರೇಟಾಗಿ ಸೆಪ್ರೇಟಾಗಿ ಹಮ್ಮಿಕೊಳ್ತಾ ಇದ್ದಾರೆ. ಫಸ್ಟ್ ಇದಕ್ಕೆ ಸೆಲೆಕ್ಷನ್ ಮಾಡಲಿಕ್ಕೆ ಫಿಸಿಕಲ್ ಫಿಟ್ನೆಸ್ ಇರ್ತೈತೆ ಒಂದು, ಅದು ಎತ್ತರ ಜಿಗಿತ, ಓಟ, ಶಾರ್ಟ್ ಪುಟ್ಟು, ಡ್ರಿಲ್ಲು, ತರ ತರಗತಿಯ ತರಬೇತಿ, ದಿನಕ್ಕೆ ಮೂರು ಬಾರಿ ಊಟದ ವ್ಯವಸ್ಥೆಯನ್ನು ಕೂಡ ಅವರು ತರಬೇತಿಯಲ್ಲಿ ಕೊಡ್ತಾರೆ. ಇದಕ್ಕೆ ವಯಸ್ಸು ಕನಿಷ್ಠ ಹದಿನೆಂಟರಿಂದ ಗರಿಷ್ಠ ಇಪ್ಪತ್ತಾರು ವರ್ಷಗಳವರೆಗೆ ಇಲ್ಲಿ ವಯೋಮಿತಿಯ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು ಇಲ್ಲಿ. ನೆಕ್ಸ್ಟು ಈ ಒಂದು ತರಬೇತಿಗೆ ವಿದ್ಯಾರ್ಹತೆ ದ್ವಿತೀಯ ಪಿ ಯು ಸಿಯನ್ನು ಪಾಸಾಗಿರಬೇಕು. ಮತ್ತು ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆ ಕೇಳಿದ್ದಾರೆ ಇಲ್ಲಿ. ಕರ್ನಾಟಕ ರಾಜ್ಯ ನಿವಾಸಿಯಾಗಿರಬೇಕು, ಆಮೇಲೆ ಎಸ್ ಸಿ ಆಗಿರಬೇಕು, ಅರ್ಜಿ ಸಲ್ಲಿಸುವಂಥ ದಿನಗಳೊಳಗಡೆ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಅಂತಂದರೆ ಈ ಕೊನೆಯ ದಿನಾಂಕದೊಳಗಡೆ ಎಸ್ ಸಿ ಅದು ಎಸ್ ಸಿ ಸರ್ಟಿಫಿಕೇಟನ್ನು ಪಡ್ಕೊಂಡಿರ್ಬೇಕಂತ ಹೇಳಿದ್ದಾರೆ. ಮತ್ತು ಇಲ್ಲಿ ವಾರ್ಷಿಕ ಆದಾಯವನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ ಐದು ಲಕ್ಷವನ್ನು ಮೀರಬಾರ್ದು ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಆದಾಯ ಒಳಗಡೆ ಇದ್ದರೆ ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಅರ್ಜಿ ಸಲ್ಲಿಸಲಿಕ್ಕೆ ತಗೊಳ್ಳಲ್ಲ. ನೆಕ್ಸ್ಟು ಎತ್ತರ ಕನಿಷ್ಠ ನೂರ ಅರವತ್ತೆಂಟು ಸೆಂಟಿಮೀಟರ್ ಇರಬೇಕು ಪುರುಷರಿಗೆ, ಮಹಿಳೆಯರಿಗೆ ಕನಿಷ್ಠ ನೂರ ಐವತ್ತ ಏಳು ಸೆಂಟಿಮೀಟರ್ ಇರಬೇಕಂತ ಕೊಟ್ಟಿದ್ದಾರೆ. ತೂಕ ಮಹಿಳೆಯರಿಗೆ ನಲವತ್ತೈದು ಕೆ ಜಿ ಮತ್ತು ಎದೆ ಪುರುಷರಿಗೆ ಎಂಬತ್ತಾರು ಸೆಂಟಿಮೀಟರ್ ಕನಿಷ್ಠ ಇರಬೇಕು, ಎಕ್ಸ್ಪ್ಯಾಂಡ್ ಐದು ಸೆಂಟಿಮೀಟರ್ ಆಗಬೇಕು. ಆಯ್ಕೆ ವಿಧಾನವನ್ನು ಹೇಗೆ ಮಾಡ್ತಾರೆ ಅಂತಂದರೆ ದೈಹಿಕ ಪರೀಕ್ಷೆಯ ದೈಹಿಕ ಅರ್ಹತೆಯ ಆಧಾರದ ಮೇಲೆ ಆಯ್ಕೆಯನ್ನು ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಈ ಹುದ್ದೆಗಳಿಗೆ ಈ ಒಂದು ಟ್ರೈನಿಂಗಿಗೆ ಅರ್ಜಿನ ಸಲ್ಲಿಸ್ತಕ್ಕಂಥ ವೆಬ್ಸೈಟ್ ಕೊಟ್ಟಿದ್ದಾರೆ ಅಲ್ಲಿ H T T P S slash I G C C D dot Karnataka dot G O V dot in ಈ ಒಂದು ವೆಬ್ಸೈಟ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ ಮೂವತ್ತ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐದು. ತರಬೇತಿಯ ನಿಯಮಗಳು ಮತ್ತು ಷರತ್ತನ್ನು ಕೊಟ್ಟಿದ್ದಾರೆ ಅಲ್ಲಿ. ಇಲ್ಲಿ ಅಭ್ಯರ್ಥಿಯು ಆಯ್ಕೆ ಮಾಡಿದ ವಿಭಾಗದ ಪ್ರಕಾರ ತರಬೇತಿಯ ಅರ್ಜಿ ವಿಭಾಗವನ್ನು ನಿಯೋಜಿಸ ಅಂದರೆ ಬೆಂಗಳೂರು ಡಿವಿಷನು, ಮೈಸೂರು ಡಿವಿಷನು ಮತ್ತು ಗುಲ್ಬರ್ಗ ಡಿವಿಷನು, ಬೆಳಗಾವಿ ಡಿವಿಷನ್ ಈ ಒಂದು ವಿಭಾಗದಲ್ಲಿ ತರಬೇತಿಯನ್ನು ಕೊಡ್ತಾರೆ. ನೆಕ್ಸ್ಟು ಅಭ್ಯರ್ಥಿಯು ತರಬೇತಿ ವಿಭಾಗವನ್ನು ಬದಲಾಯಿಸ್ತಕ್ಕಂಥ ಹಕ್ಕು, ಇಲಾಖೆಯವರು ಹೊಂದಿರ್ತಾರೆ. ಅಭ್ಯರ್ಥಿ ತರಬೇತಿ ಎಲ್ಲ ನಿಯಮಗಳು ಮತ್ತು ನಿಬಂಧನೆಗಳು ಪಾಲಿಸಬೇಕು ಮತ್ತು ತರಬೇತಿ ವೇಳಾಪಟ್ಟಿ ನಿರ್ವಹಿಸಬೇಕು. ತರಬೇತಿ ನಿಯಮವನ್ನು ಪಾಲಿಸದಿದ್ದರೆ ಅಭ್ಯರ್ಥಿಯನ್ನು ಅನರ್ಹಗೊಳಿಸ್ತಾರೆ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ ಇಲ್ಲಿ. ತರಬೇತಿಯ ಸಂಸ್ಥೆ, ಅಧ್ಯಾಪಕ ಸದಸ್ಯರು ಅಥವಾ ಬೋಧಕರ ಕಡೆಗೆ ಅವಿಧೇಯತೆ ಮತ್ತು ದುರ್ನಡತೆ ಕಂಡು ಬಂದಲ್ಲಿ ತಕ್ಷಣವೇ ಅವ್ರನ್ನ ಏನು ಮಾಡ್ತಾರೆ, ತೆಗೆದಾಕ್ತಾರೆ ಅಂತ ಹೇಳಿದ್ದಾರೆ. ಅಭ್ಯರ್ಥಿಯು ಅರವತ್ತು ದಿನಗಳ ಪೂರ್ಣ ತರಬೇತಿಯನ್ನು ಪೂರ್ಣಗೊಳಿಸಬೇಕು ಮತ್ತು ತರಬೇತಿಯ ಆವರಣದಿಂದ ಹೊರಗೆ ಹೋಗಲು ಅವಕಾಶ ಇಲ್ಲ ಅಂತ ಕೊಟ್ಟಿದ್ದಾರೆ. ತರಬೇತಿ ಅವಧಿಯಲ್ಲಿ ಯಾವುದೇ ಗಾಯಾಳು ಅಥವಾ ಅಹಿತಕರ ಘಟನೆ ಸಂಭವಿಸಿದಲ್ಲಿ ತರಬೇತಿ ಸಂಸ್ಥೆ ಅಥವಾ ಇಲಾಖೆ ಜವಾಬ್ದಾರಿ ಆಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಹೀಗೆ ಸುಮಾರು ಇಲಾಖೆಯ ಷರತ್ತುಗಳು ಮತ್ತು ತರಬೇತಿಗೆ ಪಡೀಲಿಕ್ಕಿರ್ತಕ್ಕಂಥ ನಿಯಮಗಳನ್ನು ಕೊಟ್ಟಿದ್ದಾರೆ. ಅರ್ಜಿಯನ್ನು ಸಲ್ಲಿಸೋಕ್ಕಿಂತ ಮುಂಚೆಗೆ ಈ ಎಲ್ಲ ಒಂದು ನಿಯಮಗಳು ಅವನ್ನೆಲ್ಲ ನೀವು ನೀಟಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಾನು ಕೊಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.